ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮಗೂ ಸಪೋರ್ಟ್ ಇರಲಿ. ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಆಶೀರ್ವಾದ ನಮಗೂ ಇರಲಿ ಅಂತ ಕೇಳ್ಕೊತ ಈ ವಿಡಿಯೋನ ನಾನು ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ನಾನಿವತ್ತು ಕೆಲಸ ಮುಗಿಸ್ಕೊಂಡು ಟೌನ್ ಹಾಲು, ತುಮಕೂರು ಟೌನ್ ಹಾಲಲ್ಲಿ ನಿಂತಿದ್ದೆ. ಬಸ್ಗೋ ಆಟೋಕ್ಕೋ ಬಸ್ಸಕ್ಕೋ ಹೋಗೋಣ ಅಂದ್ಬಿಟ್ಟು ಮನೆ ಹತ್ರ. ಬಸ್ಸು ಹೋಗ್ಬಿಟ್ಟಿತ್ತು, ಆಟೋಕ್ಕೆ ಹೋಗೋಣ ಅಂದ್ಬಿಟ್ಟು ಅಂದರೆ ಬಸ್ಸು ಕಾಯ್ತಿದ್ದೆ. ಬಸ್ಸು ಬತ್ತೈತೇನೋ ಅಂತ ಕಾಯ್ತಾ ನಿಂತಿದ್ದೀನಿ ಇಲ್ಲಿ, ನೋಡೋಣ ಅಂದ್ಬಿಟ್ಟು. ಇಲ್ಲಿ ನೋಡಿ, ಇಲ್ಲಿ ನಮ್ಮ ತುಮಕೂರು ಅಂಬಾರಿ ಬಸ್ ನಿಂತೈತಲ್ಲಿ. ಆಮೇಲೆ ಅದು ಮತ್ತು ತಿರ್ಗಾ ಅಲ್ಲಿ ಎಲ್ಲ ಲೈಟ್ ಎಲ್ಲ ಎಷ್ಟು ಚೆನ್ನಾಗೆಲ್ಲ ಮಾಡಿದ್ರಲ್ಲ ನೋಡಿ. ಇದು ಅಂಬಾರಿ ಬಸ್ಸು ನಿಂತಿತ್ತು. ನೋಡಿ, ಇದು ಚೆನ್ನಾಗಿ ಕಾಣಿಸ್ತಿತ್ತು ಎಲ್ಲ, ಲೈಟಿಂದೆಲ್ಲ ಚೆನ್ನಾಗಿ ಕಾಣಿಸ್ತಿತ್ತು. ಅದಕ್ಕೆ ನೋಡ್ತಾ ನಿಂತ್ಕೊಂಡಿದ್ದೆ. ಇನ್ನು ಟೈಮ್ ಇತ್ತಲ್ಲ ಬಸ್ಗೆ ಅಂದ್ಬಿಟ್ಟು ನೋಡ್ತಾ ನಿಂತ್ಕೊಂಡಿದ್ದೆ. ಚೆನ್ನಾಗೈತಲ್ವ, ಎಲ್ಲ ಚೆನ್ನಾಗಿ ಮಾಡವ್ರೆ. ಅಂದರೆ ಎಲ್ಲ ಲೈಟು ಎಲ್ಲ ಚೆನ್ನಾಗಿ ಮಾಡವ್ರೆ. ಮತ್ತು ಹಂಗೆ ಬಸ್ ಬರಲಿಲ್ಲ ಎಷ್ಟೊತ್ತಾದ್ರೂ, ಅದಕ್ಕೆ ಆಟೋದಲ್ಲಿ ಹೋಗ್ತಾಯಿದ್ದೀನಿ. ಲೈಟಿಂದೆಲ್ಲ ಚೆನ್ನಾಗಿ ಮಾಡವ್ರೆ. ಅಂದರೆ ಗಾಡೀಲಿ ಹೋದರೆ ಚೆನ್ನಾಗಿ ವೀಡಿಯೋ ಮಾಡಾಕ್ಬೋದು. ನಾವು ಆಟೋದಲ್ಲಿ ಹೋಗೋದ್ರಿಂದ ನೀಟಾಗಿ ವೀಡಿಯೋ ಮಾಡೋಕ್ಕಾಗಲ್ಲ. ಯಾಕಂದರೆ ಗಾಡೀಲಿ ಹೋಗ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಎಲ್ಲ ಇಟ್ಕೊಂಡು ಸೆಲ್ಫಿ ಸ್ಟಿಕ್ ಎಲ್ಲ ತಗೊಂಡೋಗಿ ನೀಟಾಗಿ ವೀಡಿಯೋ ಮಾಡ್ಬೋದು. ಏನು ಮಾಡೋದು, ಗಾಡೀಲೆಲ್ಲ ವೀಡಿಯೋ ಮಾಡೋಕ್ಕಾಗಲ್ವಲ್ಲ. ಅದಕ್ಕೆ ಆಟೋದಲ್ಲೇ ನನಗೆ ಎಷ್ಟು ಹೆಂಗೆ ಅಡ್ಜಸ್ಟ್ ಆಗುತ್ತೋ ಹಂಗೆ ವೀಡಿಯೋ ಮಾಡಿದೆ ಅಷ್ಟೇ. ಚೆನ್ನಾಗಿ ಮಾಡವ್ರೆ ಈ ಸಲ ಎಲ್ಲ ದಸರಾ ಎಲ್ಲ. ಅಂದರೆ ಎಲ್ಲ ದೇವ್ರುಗಳ್ನೆಲ್ಲ ಕುಂಡ್ರಿಸವ್ರೆ. ಮತ್ತು ಶಿವಕುಮಾರ ಸ್ವಾಮಿ ಸರ್ಕಲಾಗೆಲ್ಲ ಶಿವಂದು, ಗಣಪತಿದು ಎಲ್ಲ ಕುಂಡ್ರಿಸವ್ರೆ. ಎಲ್ಲ ಚೆನ್ನಾಗಿ ಅರೇಂಜ್ ಮಾಡವ್ರೆ, ಚೆನ್ನಾಗಿ ನೋಡೋಕೆ ಒಂಥರ ಚೆನ್ನಾಗಿರುತ್ತೆ. ಯಾವತ್ತಾನ ನೋಡೋಣ, ಒಂದು ದಿವಸ ಕೆಲ್ಸಕ್ಕೆ ರಜಾ ಹಾಕೋ ಇಲ್ಲ ಕೆಲ್ಸದ ಟೈಮು ಮುಗಿಸ್ಕೊಂಡು ಬಂದು ನೈಟು ವೀಡಿಯೋ ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನೈಟ್ ವೀಡಿಯೋ. ಇಲ್ಲಿ ವಿನಾಯಕ ಹಾಸ್ಪಿಟ್ಲ್ ಹತ್ರ ಇಕ್ಕವ್ರೆ, ಚೆನ್ನಾಗಿ ಕಾಣಿಸುತ್ತೆ. ನೋಡೋಕ್ಕೂ ಒಂಥರ ಚೆನ್ನಾಗಿತ್ತು. ನಾನು ದೂರದಿಂದಲೇ ವೀಡಿಯೋ ಮಾಡ್ತಾಯಿದ್ದೀನಿ, ಹತ್ರಕ್ಕೆ ಹೋಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಟೈಮ್ ಆಗಿಬಿಟ್ಟಿತ್ತಲ್ಲ, ಮನೇಲಿ ಬೇರೆ ಕೆಲಸ ಐತೆ ಅಂದ್ಬಿಟ್ಟು. ನಮಗೆ ಕೆಲಸ ಎಲ್ಲೂ ಹೊರ್ಗಡೆ ಹೋಗೋಕ್ಕಲ್ಲ, ಮನೆ ಕೆಲಸ ಆಚೆ ಕೆಲಸ ಇದೇ ಆಗ್ಬಿಟ್ಟೈತೆ. ನನಗೆ ಎಲ್ಲೂ ಹೋಗಿ ವೀಡಿಯೋನೇ ಮಾಡೋಕ್ಕಾಗ್ತಿಲ್ಲ ನಿಜವಾಗ್ಲೂ. ನೋಡಿ, ಇದು ಯೂನಿವರ್ಸಿಟಿಲಿರೋದು, ಚೆನ್ನಾಗೈತೆ ಇದೆಲ್ಲ. ಇದೆಲ್ಲ ನೋಡಬೇಕು ಒಂದು ದಿವಸ ಬೇಗ ಬಂದರೆ ಕೇಳ್ಕೊಂಡು ಬರೋದು, ಇಲ್ಲಾಂದರೆ ಒಂದಿನ ರಜಾ ಹಾಕಾದ್ರೂ ಇದೆಲ್ಲ ವೀಡಿಯೋ ಮಾಡ್ತೀನಿ, ಮಾಡೋಣ ಅಂದ್ಕೊಂಡಿದ್ದೀನಿ. ಮುಗಿಸ್ಕೊಂಡು ಮನೆಗೆ ಬಂದೆ, ಹಾಗೆ ವೀಡಿಯೋ ಮಾಡ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದು ಇವಾಗ ಬೆಳಗ್ಗೆ ಎಲ್ಲ ದೀಪ ಹಚ್ಚಿ ಹೋಗಿದ್ದೆ, ಸ್ನಾನ ಮಾಡಿ. ಶುಕ್ರವಾರ ಅಲ್ವಾ, ಸ್ನಾನ ಮಾಡಿ ದೀಪ ಹಚ್ಚಿ ಹೋಗಿದ್ದೆ. ಈಗ ಮತ್ತೆ ಸಂಜೆ ಬಂದು ಬಾಗಿಲಿಗೆ ನೀರು ಹಾಕಿ ಮತ್ತೆ ದೀಪ ಹಚ್ಚೋಣ ಅಂದ್ಬಿಟ್ಟು ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ಚೋಣ ಅಂತ ಹಚ್ಚುತ್ತಾ ಇದ್ದೀನಿ.
ಬೆಳಗ್ಗೆ ಹಚ್ಚೋದ್ರೂ ಈಗಾಗಲೇ ಟೈಮ್ ಬಂದ್ಬಿಟ್ಟು 7 ಗಂಟೆ ಆಗಿತ್ತು, ಆದ್ರಾಗಲಿ ಅಂದ್ಬಿಟ್ಟು ಹಚ್ಚುತ್ತಾ ಇದ್ದೀನಿ. ಈಗ ನಾನು ದೀಪ ಹಚ್ಚಿ ಮತ್ತು ಹಸಿಟ್ಟು ಹಾಕಿಸ್ಕೊಂಬರಕ್ಕೆ ಹೋಗ್ಬೇಕು. ಮನೇಲಿ ರಾಗಿ ಹಿಟ್ಟು ಖಾಲಿ ಆಗಿಬಿಟ್ಟೈತೆ, ಅದಕ್ಕೇ ಶುಕ್ರವಾರ ಆದ್ದರಿಂದ ಎಲ್ಲರೂ ದೇವಸ್ಥಾನಕ್ಕೆ ಅಲ್ಲಿ ಇಲ್ಲಿ ಹೋಗ್ತಾರೆ. ನಂಗೆ ದೇವಸ್ಥಾನಕ್ಕೆ ಹೋಗೋಕೆ ಟೈಮ್ ಇಲ್ಲ, ಮತ್ತು ದೇವಸ್ಥಾನಕ್ಕೆ ಹೋಗೋಕೆ ಟೈಮ್ ಇಲ್ಲ. ಅದಕ್ಕೋಸ್ಕರ ನನಗೆ ಕೆಲಸನೇ ದೇವರು. ನನ್ನ ಮನೆಯಲ್ಲೇ ದೇವಸ್ಥಾನ, ಮನೆಯಲ್ಲೇ ಇರೋ ದೇವ್ರಿಗೆ ದೀಪ ಹಚ್ಚಿ ಕೆಲಸನೇ ದೇವರು ಅಂದ್ಕೊಂಡು ಹೋಗ್ತಾ ಇರ್ಬೇಕು. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಇಷ್ಟು ದಿನದಿಂದ ಮನೆಗಿದ್ದು ಟೈಮ್ ವೇಸ್ಟ್ ಮಾಡಿರೋದು ಸಾಕು. ಇಲ್ಲಿಂದ ಆಚೆಗೆ ಕೆಲಸನೇ ದೇವರು ಅಂದ್ಕೊಂಡು ಹೋಗ್ತಾ ಇರಬೇಕಷ್ಟೇ ನಾನು. ನನಗೆ ಕೆಲಸ ಬಿಟ್ಟರೆ ಬೇರೆ ಇಲ್ಲ. ಕಾಯಕವೇ ಕೈಲಾಸ ಅಂದ್ಕೊಂಡು ಹೋಗ್ತಾ ಇರ್ತೀನಿ ಅಷ್ಟೇ. ಎಲ್ಲೂ ಹೊರ್ಗಡೆ ಎಲ್ಲೂ ಹೋಗೋಕ್ಕಾಗಲ್ಲ. ಏನಾದರೂ ಅಕಸ್ಮಾತ್ ಎಲ್ಲಾನ ಹೊರ್ಗಡೆ ಹೋದಾಗ ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ. ಮನೆಯದೇ ವೀಡಿಯೋ ಮಾಡ್ತಾಯಿದ್ದೀನಿ ನಾನು, ಮನೆಯದೇ ಮಾಡ್ತಾಯಿದ್ದೀನಿ. ಅಂದರೆ ನನಗೆ ಕೆಲ್ಸಕ್ಕೆ ಹೋಗೋದ್ರಿಂದ ಟೈಮ್ ಸಿಗೋಲ್ಲ, ಮತ್ತು ಮನೇಲೂ ಅಷ್ಟೇ ಕೂತ್ಕೊಳ್ಳೋಕೆ ಟೈಮ್ ಸಿಕ್ಕಲ್ಲ. ಬಂದ ತಕ್ಷಣ ಮನೇಲಿ ಕೆಲಸ ಇರ್ತೈತೆ. ಕೆಲಸದಿಂದ ಬಂದು ಒಂದು ಅರ್ಧ ಗಂಟೆನೂ ಕೂತ್ಕೊಳ್ಳೋಕ್ಕೂ ಆಗೋಲ್ಲ ನನಗೆ. ಕೂತ್ಕೊಂಡೆ ಅಂದರೆ ಕೆಲಸ ಆಗೋಲ್ಲ ಅಂದ್ಬಿಟ್ಟು ಮಾಡ್ತಾನೆ ಇರ್ತೀನಿ. ಮತ್ತು ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ. ಬೆಳಗ್ಗೆನೂ ಅಷ್ಟೇ 8 ಗಂಟೆ ಅಷ್ಟೊತ್ತಿಗೆಲ್ಲ ಮುಗಿಸಿ ಕೆಲ್ಸಕ್ಕೆ ಹೋಗಬೇಕು. ಮತ್ತು ಸಂಜೆ ಬರುವಾಗ 6:45 ಆಗುತ್ತೆ. ಹಾಗಾಗಿ ಕೆಲಸ ಇದ್ದೇ ಇರುತ್ತೆ. ನಿಜವಾಗ್ಲೂ ನನಗೆ ಕೆಲ್ಸಕ್ಕೆ ಹೋಗಕ್ಕೆ ನಿಂತಾಗಲಿಂದ 5 ನಿಮಿಷ ನನಗೆ ಪುರ್ಸೊತ್ತಿಲ್ಲ. ನಿದ್ದೆ ಮಾಡೋಕೆ ನಿಂತ್ಕೊಂಡ್ರೆ ಎಷ್ಟೊತ್ತು ನಿದ್ದೆ ಬರುತ್ತೋ ಏನೋ ಗೊತ್ತಿಲ್ಲ. ನೋಡಿ, ನಂಗೆ ನವರಾತ್ರಿ ಪೂಜೆ ಬಾಗಿಲು ಬೆಳಗ್ಗೆ ಸಂಜೆ ದೀಪ ಹಚ್ಚಬೇಕು, ಆದರೂ ಹಚ್ಚೋಕೆ ಆಗ್ತಿಲ್ಲ. ಏನು ಮಾಡೋಕ್ಕಾಗಲ್ಲ. ನನಗೆ ಹೆಂಗೆ ಟೈಮ್ ಅಡ್ಜಸ್ಟ್ ಆಗುತ್ತೋ, ಹೆಂಗೆ ಪೂಜೆ ಮಾಡೋಕ್ಕೆ ಟೈಮ್ ಅಡ್ಜಸ್ಟ್ ಆಗುತ್ತೋ ಹಂಗೆ ಮಾಡ್ತೀನಿ ಅಷ್ಟೇ. ಎಲ್ಲ ದೇವ್ರಿಗೆ ಬಿಡ್ತೀನಿ ಅಷ್ಟೇ. ನಾನು ಮನೆಯಲ್ಲಿ ಸಂಜೆ ಬೆಳಗ್ಗೆ ಸಂಜೆ ಒಂದು ದೀಪ ಹಚ್ಚುತ್ತೀನಿ ಅಷ್ಟೇ. ನನ್ನ ಕೈಲಿ ಇಷ್ಟೇ ಮಾಡೋಕ್ಕಾಗೋದು. ಯಾಕಂದರೆ ನಾನು ಇನ್ನೇನು ಅದ್ಧೂರಿ ಎಲ್ಲ ಮಾಡೋಕ್ಕಾಗಲ್ಲ. ನಮಗೆ ಎಷ್ಟಾಗುತ್ತೋ ಅಷ್ಟು ಅಷ್ಟೇ. ನಮಗೆ ನಮ್ಮ ಮನಸ್ಸಿಗೆ ಏನು ಅನಿಸುತ್ತೋ ಅಷ್ಟು ಮಾಡ್ತೀನಿ ಅಷ್ಟೇ. ಏನೋ ನಮ್ಮ ದಸರಾ ಬಂದರೆ ಆ ಸೀರೆನೇ ಉಡಬೇಕು, ಈ ಸೀರೆನೇ ಉಡಬೇಕು ಅಂತ ಎಲ್ಲ ಅಂತಿರ್ತಾರೆ. ನಾವೇನು ಅವೆಲ್ಲ ಏನಿಲ್ಲ, ನಮಗೆ ಯಾವುದು ಸಿಗುತ್ತೋ ಅದು ಉಟ್ಕೊಂಡು ಹೋಗ್ತಾ ಇರ್ತೀವಿ. ಯಾಕಂದರೆ ದುಡಿಬೇಕಲ್ವ ಮನುಷ್ಯ. ಇವಾಗ ಮನೇಲಿ ಏನಾದರೂ ಸ್ವಂತ ಮನೆ ಇದ್ದು ಏನೋ ಒಂದು ಸ್ವಲ್ಪ ಎಲ್ಲ ಚೆನ್ನಾಗಿದ್ದರೆ ನಾವು ಏನೋ ಮನೇಲಿದ್ದು ಎಲ್ಲ ಥರದ್ದೂ ಮಾಡ್ಬೋದು. ಆದರೆ ಏನು ಮಾಡೋದು, ಬೆಳಗ್ಗೆ ಎದ್ದರೆ ದುಡಿಯೋಕೆ ಹೋಗಬೇಕು. ಟೈಮಿಂಗ್ಸು ನಾವು ಬೇಗ ಹೋಗಲಿಲ್ಲ ಅಂದರೆ, ನಮ್ಮ ಟೈಮಿಗೆ ನಾವು ಕೆಲ್ಸಕ್ಕೆ ಹೋಗಲಿಲ್ಲ ಅಂದರೆ ಕೆಲಸದವ್ರು ಸುಮ್ಮನೆ ಇರ್ತಾರಾ? ಅದಕ್ಕೋಸ್ಕರ ಅಂದರೆ ನಾನು ಕೆಲ್ಸಕ್ಕೆ ಹೋಗಿದ್ದಾಗಲಿಂದ ಚೆನ್ನಾಗಿ ನಿದ್ದೆನೂ ಮಾಡ್ತಾಯಿದ್ದೀನಿ ನೈಟ್. ನಿಜವಾಗ್ಲೂ ಒಂದೊಂದು ದಿವಸ ನಿದ್ದೆ ಬರ್ತಿರಲಿಲ್ಲ, ಇವಾಗ ಚೆನ್ನಾಗಿ ನಿದ್ದೆನೂ ಮಾಡ್ತೀನಿ. ಯಾಕಂದರೆ ಮನೇಲೂ ಅಷ್ಟೇ ಕೆಲಸ ಇರುತ್ತೆ, ಹೊರ್ಗಡೆನೂ ಅಷ್ಟೇ ಇರುತ್ತೆ ಕೆಲಸ. ಅಲ್ಲಿ ಒಂದೇ ಸಮಕ್ಕೇನೆ ಕೆಲಸ, ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡ್ತಿರಬೇಕು. ಮನೆಗೆ ಬರ್ತೀನ, ಮನೇಲೂ ಅದು ಇದು ಕೆಲಸ ಸಣ್ಣ ಪುಟ್ಟ ಎತ್ತಿಕ್ಕೋದು ಅದೆಲ್ಲ ಇದ್ದೇ ಇರ್ತೈತೆ. ನನ್ನ ಮಗನೂ ಯಾವುದೋ ಒಂದು ಮನ್ಸಿಗೆ ಬಂದಿದ್ದು ಮಾಡ್ತಾನೆ, ಇಲ್ಲ ಅಂದರೆ ಇಲ್ಲ. ಎಲ್ಲ ನಾನೇ ಮಾಡ್ಕೊಳೋದ್ರಿಂದ ಏನೂ ಮಾಡೋಕ್ಕಾಗಲ್ಲ. ಮನೇಲಿ ನಾನೇ ಮಾಡ್ಕೋಬೇಕು. ನಾನು ಕೇಳ್ಕೊಬಂದಿರೋದು, ನಾನು ದುಡಿಲೇಬೇಕು. ನಾವು ಆಚೆಲಿಂದ ಸಾಕಾಯಿತು, ಇವತ್ತು ಹೋಗಲ್ಲ ಸಾಕಾಯಿತು ಅಂತ ಯಾರ ಹತ್ರ ಹೇಳ್ಕೊಳ್ಳೋಣ? ನಾವೇ ಸಾಕಾದರೂ ನಾವೇ ರಜೆ ಹಾಕ್ಕೊಂಡು ರೆಸ್ಟ್ ಮಾಡಬೇಕು, ಇಲ್ಲಾಂದರೆ ಬೇಕಾದರೆ ಹೋಗಬೇಕು, ಸಾಕಾದರೆ ಮನೇಲಿರಬೇಕು, ಬೇಕಾದರೆ ಹೋಗಬೇಕು ಅನ್ನೋ ಥರ ನಾನು ದುಡಿಬೇಕು. ಎಲ್ಲ ಒಂದು ಒಳ್ಳೆ ಕಡೆ ಕೆಲಸ ಸಿಕ್ಕೈತೆ ಅಷ್ಟೇ ಸಾಕು ನನಗೆ. ನೋಡೋಣ, ನನ್ನೆಲ್ಲ ಪ್ರಾಬ್ಲಮ್ಗಳು ಸಾಲ್ವ್ ಆಗೋವರೆಗೂ ನಾನು ಕೆಲಸ ಬಿಡಲ್ಲ. ಚಾಮುಂಡೇಶ್ವರಿ ಆಶೀರ್ವಾದ ಇರಲಿ. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯ. ಎಲ್ಲರ ಮನೆಯಲ್ಲೂ ಚೆನ್ನಾಗಿ ಹಬ್ಬ ಮಾಡ್ತಾವ್ರೆ ಅಂದರೆ ನಮ್ಮ ತುಮಕೂರಲ್ಲಿ ಹೆಲಿಕಾಪ್ಟ್ರದ್ದೆಲ್ಲ ಬಿಟ್ಟವ್ರೆ, ಮತ್ತು ಇದನ್ನು ಬಿಟ್ಟವ್ರೆ, ಎಂಥದ್ದು ಅಂಬಾರಿ ಬಸ್ಸು ಅಂತೆ. ಅಂಬಾರಿ ಬಸ್ಸು ಎಲ್ಲ ಫ್ರೀ ಅಂತೆ, ಅಂಬಾರಿ ಬಸ್ಸಲ್ಲಿ ಹೋಗೋದು ಫ್ರೀ ಅಂತೆ. ಮತ್ತು ಹೆಲಿಕಾಪ್ಟ್ರಲ್ಲಿ 100 ರೂಪಾಯಿ ಕಮ್ಮಿ 4000 ಅಂತೆ ಒಂದು ಟಿಕೆಟ್, ಒಂದು ಸತಿಗೆ ಟಿಕೆಟೋ ಏನೋ ಮಾಡೋರಂತೆ ಅದಕ್ಕೂ. ನಿಜವಾಗ್ಲೂ ಆಶ್ಚರ್ಯ ಆಗೋಯ್ತು ನನಗೆ. ಏನಪ್ಪ ಅಂದರೆ 100 ರೂಪಾಯಿ 4000 ಇದ್ದರೆ ಯಾರೋ ಇರೋಂಥ ಶ್ರೀಮಂತರುಗಳು, ದೊಡ್ಡ ದೊಡ್ಡಲ್ಲಿ ಎಲ್ಲ ದೊಡ್ಡ ದೊಡ್ಡ ಗೌರ್ಮೆಂಟ್ ಕೆಲಸದಲ್ಲಿ ರಿಟೈರ್ಡ್ ಆಗಿರ್ತಾರಲ್ಲ, ಅವ್ರು ಬೇಕಾದರೆ ಹೋಗ್ಬೋದು, ನಮ್ಮಂಥವ್ರಂತೂ ಹೋಗೋಕ್ಕಲ್ಲ. ನನಗೆ ಕೇಳಿ ಒಂಥರ ಆಯಿತು, ಯಪ್ಪ ಒಂದು ತಿಂಗಳು ಬಾಡಿಗೆ ಕಟ್ಬೋದಲ್ವ ಮನೆಯದು ಅನ್ನಿಸ್ಬಿಡ್ತು. ಅಷ್ಟು ಒಂದು ರೇಟು ಮಾಡವ್ರಂತೆ. ಈ ಆ ಹೆಲಿಕಾಪ್ಟ್ರಲ್ಲಿ ಇನ್ನೇನು ನಮ್ಮ ತುಮಕೂರೇ ತಾನೇ ಸುತ್ತಾಡೋದು, ಬೇರೆ ಕಡೆ ಎಲ್ಲೂ ಹೋಗಲ್ವಲ್ಲ. ನಿಜವಾಗ್ಲೂ ಬಡವ್ರುಗಳೆಲ್ಲ ಹೋಗೋಕ್ಕಾಗಲ್ಲ, ಏನೋ ಶ್ರೀಮಂತರುಗಳು ಆದರೆ ರಿಟೈರ್ಡ್ ಇರೋರು ಮತ್ತು ಸ್ವಂತ ಮನೆ ಇರೋರು, ಗೌರ್ಮೆಂಟ್ ಕೆಲಸದಾಗಿರೋರು ಓಡಾಡ್ಬೋದು. ಅಷ್ಟು ಬಿಟ್ಟರೆ ಅವತ್ತಿಂದ ಅವತ್ತು ಹೊಂಚ್ಕೊಂಡು ತಿನ್ನೋರಂತೂ ಹೆಲಿಕಾಪ್ಟ್ರಲ್ಲಿ ಓಡಾಡೋಕ್ಕಾಗಲ್ಲ. ಅಂಬಾರಿ ಬಸ್ಸು ಅಂದ್ಬಿಟ್ಟು ಮಾಡವ್ರೆ, ಅದ್ರ ಬಸ್ಸು ಯಾವಾಗಲೂ ರಶ್ ಇರ್ತೈತೆ, ನಿಂತಿರ್ತಾರಂತೆ ಜನ. ನಾನೇನೋ ಜಾಸ್ತಿ ನೋಡಿಲ್ಲ, ಆದರೆ ಸಂಜೆ ಟೈಮ್ ಬರ್ಬೇಕಾದ್ರೆ ನೋಡಿದ್ನಲ್ಲ ಅದಕ್ಕೆ. ಅಷ್ಟೊಂದು ದುಡ್ಡುಗಳು ಕೊಟ್ಟು ಎಲ್ಲಿ ಹೋಗ್ತಾರೆ, ಯಾರೋ ಇರೋ ಅಂಥವ್ರು ಹೋಗ್ಬೋದು. ಅಂದರೆ ಹೆಲಿಕಾಪ್ಟ್ರಲ್ಲಿ ಮಾಮೂಲಿ ಲೋಕಲ್ ಜನ ಎಲ್ಲ ಓಡಾಡೋಕ್ಕಲ್ಲ, ಯಾಕಂದರೆ ಅಲ್ಲಿ ದುಡಿದು ಅಲ್ಲಿ ತಿನ್ನೋ ಅಂಥವ್ರು ಹೆಲಿಕಾಪ್ಟ್ರಲ್ಲಿ ಓಡಾಡೋಕ್ಕಾಗಲ್ಲ. ಏನೋ ಶ್ರೀಮಂತರುಗಳು ಓಡಾಡ್ಬೋದು, ಅಷ್ಟು ಬಿಟ್ಟರೆ ಬೇರೆಯವ್ರಂತೂ ಓಡಾಡೋಕ್ಕಾಗಲ್ಲ. ಹಂಗಾಗಿ ಯಾರು ಯಾರೋ ಹಂಗಂದ್ರು, ಅಯ್ಯೋ ನಮ್ಗೆ ಅಂಥವ್ರಿಗೆಲ್ಲ ಅವೆಲ್ಲ ಆಗುತ್ತಾ. ಅದಕ್ಕೆ ನಾನಿವಾಗ ಕೆಲಸ ರಾಗಿ ಎಲ್ಲ ಹಾಕ್ಸೋದ, ಸ್ವಲ್ಪ ಕಮ್ಮಿ ಹಾಕ್ಸೋದು ಅಂದ್ಕೊಂಡಿದ್ದೀನಿ. ಎಲ್ಲ ಹಾಕ್ಸಿದ್ರೆ ಸುಮ್ಮನೆ ಖಾಲಿ ಆಗಲ್ಲ ಬೇಗ, ಅದಕ್ಕೇ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ತಗೊಂಡಿದ್ದೀನಿ. ಒಂದು ಸ್ವಲ್ಪ ಹಂಗೆ ಎತ್ತಿಟ್ಟಿದ್ದೀನಿ, ಇನ್ನೊಂದು ಸಲಿಗೆ ಆಗಲಿ ಅಂದ್ಬಿಟ್ಟು. ಇನ್ನೊಂದು ಸಲಿಗೆ ಇರಲಿ ಅಂದರೆ ಮಾಡಿಸಿದ್ದೀನಿ, ರಾಗಿನ ಮಾಡಿಸಿಟ್ಕೊಂಡಿದ್ದೀನಿ, ಹಂಗಾಗಿ ಬರೀ ಹಾಕಿಸ್ಕೊಂಬರೋದಷ್ಟೇ. ಒಂದು ಜಾಗ ಒಂದು ಇಲ್ಲಿ ನಮ್ಮ ಮನೆ ಮಗ್ಳಿಗೆ ಐತೆ ಮಿಷಿನು, ಅದು ಅವರು ಏನು ನೋಡಿ ಹೋಗ್ತಾ ಇದ್ದೀನಿ. ನಮ್ಮ ಮನೆಯಿಂದ ಮಿಷಿನ್ ಹತ್ರಕ್ಕೆ 1 ಕಿಲೋಮೀಟ್ರ್ ಆಗ್ತೈತೆ, ಅಷ್ಟು ದೂರ ನಡ್ಕೊಂಡು ಹೋಗ್ಬೇಕು ಇವಾಗ ನಾನು. ಕತ್ತಲು ಅಂದರೆ ಲೈಟ್ಗಳೆಲ್ಲ ಇರ್ತವೆ, ಮನೆಗಳೆಲ್ಲ ಇರ್ತವೆ, ಭಯ ಏನಿರಲ್ಲ, ಆದರೂ ಕತ್ತಲು, ನಡ್ಕೊಂಡು ಹೋಗ್ಬೇಕು. ನಡ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಮನೆ ಹತ್ರನೇ ಐತೆ ಮಿಷಿನು, ಅಲ್ಲಿ ಆ ಯಪ್ಪ ಸರಿಗೆ ಹಾಕೋದೇ ಇಲ್ಲ ರಾಗಿನ, ಆಮೇಲೆ ದುಡ್ಡು ಜಾಸ್ತಿ ತಗೊಂಬಿಡುತ್ತೆ. ಸ್ವಲ್ಪ ರಾಗಿ ಇದ್ರೂ ದುಡ್ಡು ಜಾಸ್ತಿ ತಗೊಳುತ್ತೆ. ಅದಕ್ಕೆ ಇವಾಗ ನಾನು ಹೋಗ್ತಾ ಇದ್ದೀನಲ್ಲ, ಅಲ್ಲಿಗೆ ಹೋದ್ರೆ ಅಯ್ಯಪ್ಪ ಚೆನ್ನಾಗಿ ಹಾಕ್ತೈತೆ ರಾಗಿನ. ಕಮ್ಮಿನೂ ದುಡ್ಡು ಸ್ವಲ್ಪ ಕಮ್ಮಿನೂ ತಗೊಳುತ್ತೆ, ನೋಡ್ಕೊಂಡು ತಗೊಳುತ್ತೆ ದುಡ್ಡು. ಚೆನ್ನಾಗಿ ಹಾಕ್ಕೊಡುತ್ತೆ. ಒಂದು ಸ್ವಲ್ಪನೂ ಘಾಟು ಏನು ಕೆಮ್ಮು ಏನಿರಲ್ಲ, ಅಷ್ಟು ನೀಟಾಗಿ ಹಾಕ್ಕೊಡುತ್ತೆ ಮಿಷಿನ್. ಚೆನ್ನಾಗಿ ಮಿಷಿನೆಲ್ಲ ನೀಟ್, ಮಿಷಿನ್ ಹತ್ರ ಎಲ್ಲ ನೀಟಾಗಿ ಮಡಿಕೊಂಡೈತೆ ಅಣ್ಣ. ಹಂಗಾಗಿ ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾಯಿದ್ದೀನಿ ನಡ್ಕೊಂಡು. ಕತ್ಲು ನೋಡಿ ಹೆಂಗೆ ಕಾಣಿಸ್ತೈತೆ. ನನಗೇನು ಭಯ ಅನಿಸಲ್ಲ, ಯಾಕಂದರೆ ನಾನು ಚೆನ್ನಾಗಿ ರೂಢಿ ಆಗಿಬಿಟ್ಟೈತೆ ಇಲ್ಲೆಲ್ಲ ಓಡಾಡಿ, ಹಂಗಾಗಿ ನನಗೇನು ಭಯ ಅನಿಸಲ್ಲ. ಅದಕ್ಕೆ 5 ನಿಮಿಷ ದೂರ ಆದ್ರಾಗಲಿ ಚೆನ್ನಾಗಿರತ್ತ ಹೋಗಿ ಚೆನ್ನಾಗಿ ಹಾಕತ್ತ ಹೋಗಿ ಹಾಕಿಸ್ಕೊಂಬರೋಣ ಅಂತ ಹೋಗ್ತಾಯಿದ್ದೀನಿ. ನಮ್ಮ ಮನೆ ಹತ್ರ ಇರೋ ಹತ್ರ ಹೋಗಿವ್ನಿ ಯಾವಾಗ್ಲೂ. ಅಯ್ಯಪ್ಪ ರಾಗಿ ಮಿಲ್ಲಿಗೆ ರಾಗಿ ನೋಡಿ ಇದೆ ಅದು ಮಿಷಿನು, ಎಷ್ಟು ನೀಟಾಗಿ ಮಡಿಕೊಂಡೈತೆ ಎಲ್ಲ ಮಿಷಿನು, ಚೆನ್ನಾಗಿ ಹಾಕುತ್ತೀವಿ ಅಣ್ಣ. ಅದಕ್ಕೇ ಇಲ್ಲಿಗೆ ಬಂದಿದ್ದೆ. ಈ ಅಣ್ಣನ ಹತ್ರ ರಾಗಿ ಮಾಡಿಸಿಟ್ಕೊಂಡಿದ್ದೆ ನಾನು, ಚೆನ್ನಾಗಿ ಮಾಡಿಕೊಟ್ಟಿತ್ತು. ಆಮೇಲೆ ನಾನು ಫಸ್ಟು ನಮ್ಮ ಮನೆ ಹತ್ರ ಇರೋ ಮಿಷಿನ್ಗೆ ಹೋದರೆ ಅಲ್ಲಿ ರಾಗಿ ಮಾಡ್ತಾರೆ, ಎಷ್ಟೆಷ್ಟೊಂದು ರಾಗಿ ಹಂಗೆ ನಿಂತೋಗ್ಬಿಟ್ಟಿರುತ್ತೆ ಮಿಷಿನಲ್ಲಿ. ಇವು ಅಣ್ಣ ಹತ್ರ ರಾಗಿ ಮಾಡಿಸಿದ್ರೆ ಒಂದೇ ಒಂದು ಕಾಳು ಮಿಷಿನಲ್ಲಿರಲ್ಲ ರಾಗಿ, ಅಷ್ಟು ಚೆನ್ನಾಗಿ ಮಾಡಿಕೊಡುತ್ತೆ. ಅಲ್ಲಿ ನಮ್ಮ ಮನೆ ಹತ್ರ ಇರೋ ಮಿಷಿನ್ ಹತ್ರ ಹೋದರೆ ಅಣ್ಣ ನೀಟಾಗಿ ರಾಗಿ ಮಾಡುತ್ತಾರೆ, ಆದರೆ ರಾಗಿ ಅಷ್ಟು ರಾಗಿ ಉಳಿಸ್ಕೊಂಬಿಡ್ತಾರೆ. ಆಮೇಲೆ ಘಾಟು ಮತ್ತು ದುಡ್ಡು ಜಾಸ್ತಿ ಅವ್ರ ಹತ್ರ. ಅದಕ್ಕೇ ಇಲ್ಲಿಗೆ ಬಂದೆ ನಾನು, ದೂರ ಆದ್ರಾಗಲಿ ನಡ್ಕೊಂಡು ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು. ಚೆನ್ನಾಗೂ ಹಾಕುತ್ತೆ ನೋಡಿ, ಹಾಕಿಸ್ಕೊಂಡು ಬಂದೆ. ನಾನು ಬರಬೇಕಾದ್ರೆ ವೀಡಿಯೋ ಮಾಡಲಿಲ್ಲ. ನೋಡಿ ಇಲ್ಲಿ ಬಂದು ನೋಡಿ ಎಷ್ಟು ಚೆನ್ನಾಗಿ ಹಾಕ್ಕೊಟ್ಟೈತೆ, ಹಸಿಟ್ಟೆಲ್ಲ ಚೆನ್ನಾಗಿ ಹಾಕ್ಕೊಟ್ಟಿತ್ತು. ತಾಂಬಂದು ಗಾಳಿ ಈಗ ಒಂದು ಸ್ವಲ್ಪ ಹೊತ್ತು ಆರ್ಕಂಡ್ಲಿ ಹಸಿಟ್ಟು ಅಂತ ಹೇಳಿ ಬಾಕ್ಸಲ್ಲಿ ಹಂಗೆ ಬಿಟ್ಟಿದ್ದೀನಿ. ಈಗ ನೀರು ಬೇರೆ ಖಾಲಿ ಆಗೈತೆ. 3 ದಿವಸ 2 ದಿವಸ ಆಯಿತು ನೀರು ಖಾಲಿಯಾಗಿ. ರಾತ್ರಿ ಒಂದು ಬಿಂದಿಗೆ ತಂದಂಗೆ ಅಡುಗೆ ಮಾಡಿದ್ದೆ. ಈಗ ನೀರು ಹೊರಬೇಕು, ಕ್ಯಾನೆಲ್ಲ ತೊಳೆದ್ಬಿಟ್ಟು ನೀರು ಹೊತ್ಕೊಂಬರ್ಬೇಕು. ಇನ್ನು ನೀರು ತಗೊಂಬಂದಿಕ್ಕಿ ಅಡುಗೆ ಎಲ್ಲ ಮಾಡಬೇಕು. ಅದಕ್ಕೇ ನನ್ನ ವೀಡಿಯೋನ ಇಲ್ಲಿ ಸ್ಟಾಪ್ ಮಾಡ್ತಾಯಿದ್ದೀನಿ. ಫಸ್ಟೇ ಹೇಳಿದ್ದೀನಿ, ಯಾರೆಲ್ಲ ನನ್ನ ವೀಡಿಯೋನು ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರೋ ಅವರೆಲ್ಲ ಲೈಕ್ ಮಾಡಿ. ಇಡೀ ವಿಡಿಯೋ ಇಷ್ಟ ಆದರೆ ವಿಡಿಯೋ ನೋಡಿದ್ದಕ್ಕೆ.